ಹಲೋ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆ JAKAR ACADEMYಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೇರಾ ಬಚಪನ್ ಪಾಠದಿಂದ 2024ಕ್ಕೆ ಅತಿ ಮುಖ್ಯವಾಗಿ ಈ ಪಾಠದಿಂದ ಯಾವ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ಕೂಡ ವೀಕ್ಷಿಸಿ. ಮಕ್ಕಳೇ, 2024 ಆ್ಯನ್ಯುವಲ್ ಎಕ್ಸಾಮ್ಗೆ ಯಾವ ಪ್ರಶ್ನೆಗಳು ಬರ್ತವೆ ಅನ್ನೋದಕ್ಕಿಂತ ಮುಂಚೆ ನಾವು ಈ ಹಿಂದೆ ಕೊಡಲಾಗಿರುವಂತಹ ಪ್ರಶ್ನೆ ಪತ್ರಿಕೆಗಳಲ್ಲಿ ಮೇರಾ ಬಚಪನ್ ಪಾಠದಿಂದ ಯಾವೆಲ್ಲ ಪ್ರಶ್ನೆಗಳನ್ನು ಯಾವ ಸ್ವರೂಪದಲ್ಲಿ ಕೇಳಲಾಗಿದೆ ಅನ್ನೋದನ್ನು ತಿಳಿದುಕೊಳ್ಳೋದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಏಕೆಂದರೆ 2024ಕ್ಕೆ ಯಾವ ಥರ ಕ್ವಶನ್ ಪೇಪರ್ ಸೆಟ್ ಇರುತ್ತೆ ಅನ್ನೋದನ್ನು ತಿಳಿದುಕೊಳ್ಳಲಿಕ್ಕೆ ಹಿಂದಿನ ವರ್ಷದ ಎಲ್ಲ ಕ್ವಶನ್ ಪೇಪರ್ಗಳನ್ನು ನಾವು ರೆಫರ್ ಮಾಡಬೇಕಾಗಿರುತ್ತೆ. ಬನ್ನಿ ಒಂದೊಂದಾಗಿ ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಥರನಾಗಿರ್ತಕ್ಕಂಥ ಪ್ರಶ್ನೆಯ ಸ್ವರೂಪವನ್ನು ಎಷ್ಟು ಅಂಕಗಳಿಗಾಗಿ ಕೇಳಲಾಗಿತ್ತು ಎನ್ನುವುದನ್ನು ನೋಡೋದನ್ನ. ಮೊಟ್ಟ ಮೊದಲನೇದಾಗಿ ಮಕ್ಕಳೇ, ಏಪ್ರಿಲ್ 2018ರಲ್ಲಿ ಪ್ರಶ್ನೆಯನ್ನ ಕೇಳಲಾಗಿತ್ತು. ಕಲಾಂ ಔರ್ ಜಲಾಲುದ್ದೀನ್ ಕಿಸ್ ವಿಷಯ ಪರ್ ಬಾತ್ ಕರ್ತೆ ಥೇ ಅನ್ನುವಂಥದ್ದು 1 ಅಂಕದ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದೇ ತರನಾಗಿ ಕಲಾಂ ಜಿ ಕಾ ಬಚ್ಪನ್ ಬಡಿ ನಿಶ್ಚಿಂತತಾ ಔರ್ ಸಾದಗಿ ಮೇ ಕೈಸೆ ಬೀತಾ ಎನ್ನುವುದು 2 ಅಂಕಗಳಿಗೆ ಪ್ರಶ್ನೆಯನ್ನ ಕೇಳಲಾಗಿತ್ತು. ಮಕ್ಕಳೇ, 2018 ಏಪ್ರಿಲ್ಗೆ ಒಟ್ಟಾಗಿ 3 ಅಂಕಗಳು ನಮಗೆ ಮೇರಾ ಬಚಪನ್ ಪಾಠದಿಂದ ಬಂದಿದ್ದು. ಯಾಕಂದ್ರೆ ಏಪ್ರಿಲಿಂದ ಹೊಸ ಸಿಲೆಬಸ್ ಬಂದಾಗಿನಿಂದ ಅವಾಗ ಈ ಒಂದು ಪಾಠವನ್ನು ಆ್ಯಡ್ ಮಾಡಲಾಗಿತ್ತು. ಏಪ್ರಿಲ್ 2018ಕ್ಕೆ ಒಟ್ಟು 3 ಅಂಕಗಳನ್ನು ಕೇಳಲಾಗಿತ್ತು. 1 ಅಂಕದ್ದು ಒಂದು ಪ್ರಶ್ನೆ ಹಾಗೂ 2 ಅಂಕದ್ದು ಒಂದು ಪ್ರಶ್ನೆಯನ್ನು ಕುಲ್ ಮಿಲಾಕರ್ 3 अंकों के लिए प्रश्न इस पाठ से पूछा गया था। इसी प्रकार से ಜೂನ್ 2018, ಜೂನ್ 2018ಕ್ಕೆ ಸಪ್ಲಿಮೆಂಟರಿ ಎಕ್ಸಾಮ್ಗೆ ಮೊದಲನೇದಾಗಿ ಏನು ಕೇಳಲಾಗಿತ್ತು ಅಂದ್ರೆ ಜೋಡ್ಕರ್ ಲಿಖೆ, ಓಲ್ಡ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಅಲ್ಲಿ ಹೊಂದಿಸಿ ಬರೆಯಿರಿ ಜೋಡ್ಕರ್ ಲಿಖೆಯನ್ನ ಕೇಳಲಾಗಿತ್ತು. ಕಲಾಂ ಜಿ ಕಾ ಜೀವನ್, ಅದರ ಮುಂದೆ ಜೋಡ್ಕರ್ ಲಿಖೆ ಏನಾಗಿತ್ತು ಅಂದ್ರೆ ಸಾದಿಗೆ ಸೆ ಬೀತಾ, 1 ಅಂಕಕ್ಕೆ ಜೋಡ್ಕರ್ ಲಿಖೆ ಪ್ರಶ್ನೆಯನ್ನ ಕೇಳಲಾಗಿತ್ತು. ಎರಡನೇದಾಗಿ ಜೈನುಲ್ ಆಬಿದೀನ್ ನಮಾಜ್ ಕೆ ಪ್ರಾಸಂಗಿಕತಾ ಕೆ ಬಾರೆ ಮೇ ಕ್ಯಾ ಕಹತೆ ಥೆ ಎನ್ನುವಂಥದ್ದು 2 ಅಂಕಗಳಿಗೆ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಒಟ್ಟಾಗಿ 3 ಅಂಕಗಳು ಮೇರಾ ಬಚಪನ್ ಪಾಠದಿಂದ 3 ಅಂಕಗಳು ಬಂದಿದ್ವು. ಮಕ್ಕಳೇ, ಅಟ್ಲೀಸ್ಟ್ ಆಗಿ ಮೇರಾ ಬಚಪನ್ ಪಾಠದಿಂದ 3 ಅಂಕಗಳು, 2ರಿಂದ 3 ಅಂಕಗಳು ಫಿಕ್ಸ್ ಮಕ್ಕಳೇ ಬಂದೇ ಬರ್ತವೆ. ಹೀಗೆ 2018 ಜೂನ್ರಲ್ಲಿ ಒಟ್ಟಾಗಿ 3 ಅಂಕಗಳನ್ನು ಕೇಳಲಾಗಿತ್ತು. ಇನ್ನು ಏಪ್ರಿಲ್ 2019ಕ್ಕೆ, ಏಪ್ರಿಲ್ ಮೇನ್ ಪರೀಕ್ಷೆಗೆ 2019ಕ್ಕೆ ಒಂದು ಜೋಡ್ಕರ್ ಲಿಖೆಯನ್ನ ಕೇಳಿದ್ರು. ಕಲಾಂ ಜಿ ಕಾ ಜೀವನ್, ಅದರ ಮುಂದೆ ಜೋಡ್ಕರ್ ಲಿಖೆ ಏನಾಗಿತ್ತು ಹೊಂದಿಸಿ ಬರೆಯೋದಕ್ಕೆ ಸಾದಗಿ ಸೆ ಬೀತಾ ಎನ್ನುವುದು ಸರಿಯಾಗಿರುವಂಥ ಉತ್ತರವಾಗಿತ್ತು. 1 ಅಂಕಕ್ಕೆ ಜೋಡ್ಕರ್ ಲಿಖೆಯನ್ನು ಕೊಟ್ಟಿದ್ರು. ಅದೇ ತರ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು, ಕಲಾಂ ಕೋ ಜಲಾಲುದ್ದೀನ್ ನೆ ನೈ ದುನಿಯಾ ಕಾ ಬೋಧ್ ಕೈಸೆ ಕರಾ ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯನ್ನ ಕೇಳಲಾಗಿತ್ತು. ಮಕ್ಕಳೇ, ಏಪ್ರಿಲ್ 2019ಕ್ಕೂ ಕೂಡ ಒಟ್ಟಾಗಿ ನಮಗೆ 3 ಅಂಕಗಳು ಈ ಒಂದು ಪಾಠದಿಂದ ಬಂದಿದ್ದು. ಅಂದರೆ ಮೇರಾ ಬಚಪನ್ ಪಾಠದಿಂದ ಒಟ್ಟಾಗಿ 3 ಅಂಕಗಳು. ಒಂದು ಜೋಡ್ಕರ್ಲಿಕೆಯನ್ನು ಕೇಳಿದ್ರು, ಇನ್ನೊಂದು 2 ಅಂಕದ ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳಿದ್ರು. ಒಟ್ಟಾಗಿ ಟೋಟಲ್ ಆಗಿ 3 ಅಂಕಗಳು ಕೂಡ ಇಲ್ಲಿಂದ ಕೂಡ ಲಭಿಸಿದ್ವು.
ಇಸಿ ಪ್ರಕಾರ ಸೆ ಜೂನ್ 2019, 2019 ಜೂನಕ್ಕೆ ನೋಡುವುದಾದರೆ ಅಬ್ದುಲ್ ಕಲಾಂ ಕೆ ಪಿತಾ ಕೈಸೆ ವ್ಯಕ್ತಿ ಥೆ ಎನ್ನುವಂಥದ್ದು ಒಂದು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಎರಡನೇದಾಗಿ ಜೈನುಲ್ ಆಬಿದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೆ ಎನ್ನುವುದು 2 ಅಂಕಕ್ಕೆ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಒಟ್ಟಾಗಿ ಮಕ್ಕಳೇ, ಇಲ್ಲಿನೂ ಕೂಡ 3 ಅಂಕಗಳು ನಮಗೆ ಜೂನ್ 2019ಕ್ಕೆ ಈ ಒಂದು ಪಾಠದಿಂದ ಕೇಳಲಾಗಿತ್ತು. ಅದೇ ಥರ ನೋಡುವುದಾದರೆ ಏಪ್ರಿಲ್ 2020ಕ್ಕೆ ಮೇನ್ ಎಕ್ಸಾಮ್ಗೆ ಒಂದು ಪ್ರಶ್ನೆ ಅನುರೂಪತದಲ್ಲಿ ಕೇಳಲಾಗಿತ್ತು. ಇಲ್ಲಿ ಮಿಸ್ಟೇಕ್ ಆಗಿದೆ, ಅದನ್ನು ಮಕ್ಕಳೇ ನೀವು ಮಾಡ್ಕೊಳ್ಳಿ. ಅನುರೂಪತದಲ್ಲಿ ಕೇಳಲಾಗಿತ್ತು. ಏನು ಅನುರೂಪತ, ಯಾವ ಪ್ರಶ್ನೆಯನ್ನು ಕೇಳಲಾಗಿತ್ತು ಅಂದರೆ ರಮಾನಂದ ಶಾಸ್ತ್ರಿ ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ, ಅಂದರೆ ರಮಾನಂದ್ ಶಾಸ್ತ್ರಿ ಅವರ ತಂದೆಯ ಸಂಬಂಧವನ್ನು ಕೊಡಲಾಗಿತ್ತು. ಇಸಿ ಪ್ರಕಾರ ಸೆ ಅಬ್ದುಲ್ ಕಲಾಂ ಡ್ಯಾಶ್ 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 ಅಂದರೆ ಅವ್ರ ತಂದೆಯವರ ಹೆಸರನ್ನು ಬರೀಬೇಕಾಗಿರುವಂಥದ್ದಾಗಿತ್ತು. ಅನುರೂಪತಕ್ಕೆ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಹಾಗೂ ಎರಡನೇದಾಗಿ ಆಶಿಯಮ್ಮ ಅಬ್ದುಲ್ ಕಲಾಂ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ ಎನ್ನುವಂಥದ್ದು 2 ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಸೊ ಏಪ್ರಿಲ್ 2020ಕ್ಕೆ 3 ಅಂಕದ ಪ್ರಶ್ನೆಯನ್ನು ಕೂಡ ಮಕ್ಕಳೇ ಕೇಳಲಾಗಿತ್ತು ಈ ಒಂದು ಪಾಠದಿಂದ. ಮುಂದೆ ಬರೆದು ಸೆಪ್ಟೆಂಬರ್ 2020ಕ್ಕೆ ನೋಡುವುದಾದರೆ ಅನುರೂಪತದಲ್ಲಿನೂ ಕೂಡ ಮತ್ತೆ ಪ್ರಶ್ನೆಯನ್ನ ಕೇಳಿದರು. ಏನಾಗಿತ್ತು ಅನುರೂಪತಾ ಪ್ರಶ್ನೆ ಅಂದರೆ ನೌಕಾಯೇ ಬನಾನೆ ವಾಲೆ ಜಲಾಲುದ್ದೀನ್, ನೌಕೆಗಳನ್ನು ಯಾರು ಮಾಡ್ತಾ ಇದ್ರು? ಜಲಾಲುದ್ದೀನ್ ಮಾಡ್ತಾ ಇದ್ರು. ಅಖಬಾರೋಂ ಕಾ ವಿತರಣ್ ಕರ್ಣೆ ವಾಲೆ, ದಿನಪತ್ರಿಕೆಗಳನ್ನು ಯಾರು ಹಂಚ್ತಾ ಇದ್ರು ಅವರ ಹೆಸರನ್ನ ಬರಿಬೇಕಾಗಿತ್ತು. ಸೊ ಶಂಶುದ್ದೀನ್ ಉತ್ತರ ಆಗ್ತದೆ. 1 ಅಂಕಕ್ಕೆ ಮಕ್ಕಳೇ ಒಂದು ಪ್ರಶ್ನೆಯನ್ನ 1 ಅಂಕಕ್ಕೆ ಅನುರೂಪದಲ್ಲಿ ಕೇಳಲಾಗಿತ್ತು. ಎರಡನೇದಾಗಿ ಜಲಾಲುದ್ದೀನ್ ಕಲಾಂ ಕೋ ಕಿನ್ ಕಿನ್ ವಿಷಯೋಂ ಕೆ ಬಾರೆ ಮೇ ಬತಾತೆ ಥೆ ಎನ್ನುವಂಥದ್ದು 2 ಅಂಕಕ್ಕೆ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಇಲ್ಲಿನೂ ಕೂಡ 3 ಅಂಕಕ್ಕೆ ಏನ್ ಮಾಡಿದ್ರು ಮಕ್ಕಳೇ? ಪ್ರಶ್ನೆಯನ್ನ ಕೇಳಿದ್ರು. ಒಟ್ಟಾಗಿ 3 ಅಂಕಗಳನ್ನ ಈ ಒಂದು ಪಾಠದಿಂದ ಕೇಳಲಾಗಿತ್ತು. ಇನ್ನು 2021ಕ್ಕೆ ಕೋವಿಡ್ ಕಾರಣದಿಂದಾಗಿ ಕೇವಲ MCQ ಕ್ವಶನ್ಗಳನ್ನು ಇಟ್ಟಿದ್ರು. ಸೊ ಅಲ್ಲಿನೂ ಕೂಡ 2 ಅಂಕಗಳನ್ನು ಕೇಳಿದ್ರು. ಆ 2 ಅಂಕಗಳು ಏನಾಗಿದ್ವು ಅಂದ್ರೆ ಅಬ್ದುಲ್ ಕಲಾಂ ಕೆ ಚೇಚೇರೆ ಭಾಯಿ ಥೇ ಡ್ಯಾಶ್ ಡ್ಯಾಶ್, ಯಾರಾಗಿದ್ರು? ಶಂಶುದ್ದೀನ್ ಅನ್ನುವಂಥದ್ದು 1 ಅಂಕದ MCQ question ಕೇಳಲಾಗಿದ್ರು. ಅಬ್ದುಲ್ ಕಲಾಂ ಜಿ ಬಚ್ಪನ್ ಮೇ ಕಿಸ್ ಘರ್ ಮೇ ರಹತೆ ಥೆ ಎನ್ನುವಂಥದ್ದು 1 ಅಂಕಕ್ಕೆ, ಹೀಗೆ ಒಟ್ಟಾಗಿ 2 ಅಂಕಗಳನ್ನ 2021ಕ್ಕೆ ಕೇಳಿದರು. ಇನ್ನು ಮಕ್ಕಳೇ ಏಪ್ರಿಲ್ 2022ಕ್ಕೆ ನೋಡುವುದಾದರೆ ನಮಾಜ್ ಕೆ ಬಾರೆ ಮೇ ಜೈನುಲ್ ಆಬದೀನ್ ಕೆ ವಿಚಾರ್ ಸ್ಪಷ್ಟ ಕೀಜಿಯೆ ಅನ್ನುವಂಥದ್ದು 3 ಅಂಕದ ಒಂದು ಪ್ರಶ್ನೆಯನ್ನ ಕೇಳಿದರು. ಅಂದ್ರೆ ಒಟ್ಟಾಗಿ 3 ಅಂಕದ ಡೈರೆಕ್ಟ್ ಒಂದು ಪ್ರಶ್ನೆಯನ್ನ ಏಪ್ರಿಲ್ 2022ಕ್ಕೆ ಮಕ್ಕಳೇ ಮೇನ್ ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಅದೇ ತರ ಜುಲೈ 2022ರಲ್ಲಿ ನಾವು ನೋಡುವುದಾದರೆ ಕಲಾಂ ಜಿ ಕೆ ಬಚ್ಪನ್ ಮೇ ದುರ್ಲಭ ವಸ್ತುಯೇ ಕ್ಯಾ ಥಿ ಎನ್ನುವಂಥದ್ದು 1 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಅದೇ ತರ ನಮಾಜ್ ಕೆ ಪ್ರಾಸಂಗಿಕತಾ ಕೆ ಬಾರೆ ಮೇ ಜೈನುಲ್ ಆಬಿದೀನ್ ಕೆ ವಿಚಾರ್ ಬತಾಯಿ ಅನ್ನುವಂಥದ್ದು 2 ಅಂಕಗಳನ್ನು ಕೇಳಲಾಗಿತ್ತು. ಸೊ ಒಟ್ಟಾಗಿ ಜುಲೈ 2022 के लिए भी 3 ಅಂಕ ಪೂಛೆ ಗಯೆ. ಇನ್ನು ಹೋದ ವರ್ಷ ಏಪ್ರಿಲ್ 2023ಕ್ಕೆ ನಾವು ನೋಡುವುದಾದರೆ ಯಾವ ಪ್ರಶ್ನೆ ಕೇಳಿದ್ರು ಅಂದ್ರೆ ಜಲಾಲುದ್ದೀನ್ ಕೆ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೆ.
ಜಲಾಲುದ್ದೀನ್ ಕೆ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೇ ಅಂದ್ರೆ 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಜಲಾಲುದ್ದೀನ್ ಯಾರು? ಅವರ ಮಿತ್ರರು ಕೂಡ ಆಗಿದ್ರು, ಅವರ ಮಾವ ಕೂಡ ಆಗಿದ್ರು, ಅಂದ್ರೆ ಆ ಅಬ್ದುಲ್ ಕಲಾಂ ಅವರ ಸಹೋದರಿಯ ಗಂಡನು ಕೂಡ ಆಗಿದ್ರು. ಅವರ ವ್ಯಕ್ತಿತ್ವದ ಬಗ್ಗೆ ಪರಿಚಯ ಕೊಡಿ ಅನ್ನುವಂಥ ಪ್ರಶ್ನೆಯನ್ನ 3 ಅಂಕಗಳಿಗಾಗಿ ಕೇಳಿದ್ರು. ಸೊ ಒಟ್ಟಾಗಿ 3 ಅಂಕಗಳು ಈ ಒಂದು ಪಾಠದಿಂದ ಹೋದ ವರ್ಷ ಅಂದ್ರೆ ಏಪ್ರಿಲ್ 2023ಕ್ಕೆ ಬಂದಿತ್ತು. ಅದೇ ತರ ನಾವು ಜೂನ್ಗೆ ನೋಡುವುದಾದ್ರೆ ಜೂನ್ 2023 ಸಪ್ಲಿಮೆಂಟರಿ ಎಕ್ಸಾಮ್ ಅಲ್ಲಿ ಏನ್ ಕೇಳಿದ್ರಪ್ಪ ಅಂತಂದ್ರೆ ಒಂದು ಅನುರೂಪದ ಪ್ರಶ್ನೆಯನ್ನ ಫಸ್ಟ್ಗೆ ಕೇಳಿದ್ರು. ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ, ರಮಾನಂದ ಶಾಸ್ತ್ರಿ. ಸೊ ಇಲ್ಲಿ ತಂದೆ ಹೆಸರನ್ನ ಕೊಟ್ಟಿದ್ರು, ಇಲ್ಲಿ ಮಗನ ಹೆಸರು, ಸಂಬಂಧ ತಂದೆ ಮತ್ತು ಮಗನ ಸಂಬಂಧ ಆಗಿತ್ತು. ಇಸಿ ಪ್ರಕಾರ ಸೆ ಜೈನುಲ್ ಆಬಿದೀನ್, ಸೊ ಇನ್ಕೆ ಬೇಟೆ ಕಾ ನಾಮ್ ಕ್ಯಾ ಹೋತಾ ಹೈ? ಅಬ್ದುಲ್ ಕಲಾಂ ಎನ್ನುವಂಥದ್ದು ಉತ್ತರ ಆಗಿತ್ತು, ಅಬ್ದುಲ್ ಕಲಾಂ. ಸೊ ಇಲ್ಲಿನೂ ಕೂಡ ಅನುರೂಪತಕ್ಕೆ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಎರಡನೇದಾಗಿ ಅಬ್ದುಲ್ ಕಲಾಂ ಕೋ ಜಲಾಲುದ್ದೀನ್ ನೆ ನೈ ದುನಿಯಾ ಕಾ ಬೋಧ್ ಕೈಸೆ ಕರಾಯ ಎನ್ನುವಂಥ ಪ್ರಶ್ನೆಯನ್ನ 2 ಅಂಕಕ್ಕೆ ಕೇಳಲಾಗಿತ್ತು. ಒಟ್ಟಾಗಿ 3 ಅಂಕಗಳನ್ನು ಕೂಡ ಜೂನ್ 2023ಕ್ಕೆ ಕೇಳಿದ್ರು. ಸೊ ಇದರಿಂದ ನಮಗೇನು ಗೊತ್ತಾಗ್ತದೆ ಮಕ್ಕಳೇ ಅಂದ್ರೆ ಮೇರಾ ಬಚಪನ್ ಪಾಠದಿಂದ ಪ್ರತಿ ವರ್ಷ ಏನ್ ಮಾಡಿದ್ದಾರೆ, ಮ್ಯಾಕ್ಸಿಮಮ್ ಆಗಿ 3 ಅಂಕಗಳನ್ನ ಕೇಳೇ ಕೇಳಿದ್ದಾರೆ. ಮ್ಯಾಕ್ಸಿಮಮ್ ಆಗಿ 3 ಅಂಕಗಳನ್ನು ಕೇಳಿದ್ದಾರೆ. ಸೊ ಬನ್ನಿ ಹಾಗಾದ್ರೆ 2024ಕ್ಕೆ ಅಂದ್ರೆ ಈ ವರ್ಷ ಯಾವ ಪ್ರಶ್ನೆ ಕೇಳಬಹುದು? ಸೊ ಮಕ್ಕಳೇ, 2024ಕ್ಕೆ ಯಾವ ಪ್ರಶ್ನೆ ಕೇಳ್ತಾರೆ ಅನ್ನೋದಕ್ಕಿಂತ ಮುಂಚಿತವಾಗಿ ಯಾವ ಪ್ರಶ್ನೆ ವಿಧಗಳನ್ನ ಯಾವ ತರ ಕೇಳಿದ್ರು ಹಾಗೂ ರಿಪೀಟೆಡ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಲಾಗಿದೆ ಎನ್ನುವಂಥದ್ದನ್ನ ಮಕ್ಕಳೇ ನಾವು ನೋಡೋಣ. ಪ್ರಶ್ನೆ ವಿಧ ಯಾವ ತರ ಕೇಳಿದ್ರಪ್ಪ ಅಂತಂದ್ರೆ ಅಬ್ದುಲ್ ಕಲಾಂ ಕೋ ಜಲಾಲುದ್ದೀನ್ ನೈ ದುನಿಯಾ ಕಾ ಬೋಧ್ ಕೈಸೆ ಖರಾಯ ಎನ್ನುವಂಥ ಪ್ರಶ್ನೆ ಅಂದ್ರೂ ಕೂಡ ಅದೇ. ಇನ್ನೊಂದು ಅದೇ ಪ್ರಶ್ನೆ ಯಾವ ವಿಧದಲ್ಲಿ ಕೇಳ್ಬೋದು ಅಂದ್ರೆ ಜಲಾಲುದ್ದೀನ್ ಕೆ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೇ ಎನ್ನುವಂಥ ಪ್ರಶ್ನೆಗೇನು ಉತ್ತರನೂ ಕೂಡ ಒಂದೇ. ಅದೇ ತರನಾಗಿ ಜಲಾಲುದ್ದೀನ್ ಕಲಾಂ ಕೋ ಕಿನ್ ಕಿನ್ ವಿಷಯೋಂ ಕೆ ಬಾರೆ ಮೇ ಬತಾತೆ ಥೇ ಎನ್ನುವಂಥದ್ದು ಈ 3 ಪ್ರಶ್ನೆಗಳಿಗೆ ಮಕ್ಕಳೇ ಒಂದೇ ಉತ್ತರ ಆಗಿರುತ್ತೆ. ಈ 3 ಪ್ರಶ್ನೆಗಳಿಗೆ ಒಂದೇ ಉತ್ತರವನ್ನು ನಾವು ಬರೀಬೇಕಾಗಿರುತ್ತೆ. ಆದರೆ ಪ್ರಶ್ನೆ ವಿಧಗಳನ್ನ ಈ ತರ ಕೇಳ್ತಾರೆ. ಸೊ ಅದನ್ನ ಮಕ್ಕಳೇ ತಾವುಗಳು ನೆನಪಿಟ್ಕೋಬೇಕು. ಇನ್ನೊಂದು ಪ್ರಶ್ನೆ ವಿಧ ಯಾವ್ದಾಗಿತ್ತು ಅಂದ್ರೆ ಜೈನುಲ್ ಆಬಿದೀನ್ ನಮಾಜ್ ಕೆ ಪ್ರಾಸಂಗಿಕತಾ ಕೆ ಬಾರೆ ಮೇ ಕ್ಯಾ ಕಹತೆ ಥೇ ಎನ್ನುವಂಥದ್ದು ಕೇಳಲಾಗಿತ್ತು. ಅಥವಾ ನಮಾಜ್ ಕೆ ಪ್ರಾಸಂಗಿಕತಾ ಕೆ ಬಾರೆ ಮೇ ಜೈನುಲ್ ಆಬಿದೀನ್ ಕೆ ವಿಚಾರ್ ಬತಾಯಿ ಎನ್ನುವಂಥದ್ದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಈ 4 ಪ್ರಶ್ನೆಗಳು ಒಂದೇ ವಿಧವಾಗಿರ್ತವೆ, ಒಂದೇ ಉತ್ತರವನ್ನು ಈ 4 ಪ್ರಶ್ನೆಗಳು ಬರೀಬೇಕಾಗಿರುವಂಥದ್ದು. ಆದರೆ ಈ ತರ ಸ್ವಲ್ಪ ಚೇಂಜಸ್ ಮಾಡಿ ಕೇಳ್ತಾರೆ, ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ಸ್ವಲ್ಪ ಬದಲಾಯಿಸ್ತಾರೆ. ಇನ್ನೊಂದು ಯಾವ ತರ ಕೇಳಿದ್ರು ಅಂದ್ರೆ ನಮಾಜ್ ಕೆ ಬಾರೆ ಮೇ ಜೈನುಲ್ ಆಬಿದೀನ್ ಕೆ ವಿಚಾರ ಸ್ಪಷ್ಟ ಕೀಜಿಯೇ, ಇನ್ನೊಂದು ಜೈನುಲ್ ಆಬಿದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೇ. ಸೊ ಈ 4 ಪ್ರಶ್ನೆಗಳಿಗೆ ಮಕ್ಕಳೇ ಒಂದೇ ಉತ್ತರ ಆಗಿರುತ್ತೆ. ಸೊ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಮಾಡಲಿಕ್ಕೆ ಬೇರೆ ವಿಧದಲ್ಲಿ ಕೇಳ್ಬೋದು. ಸೊ ಇಷ್ಟು ಪ್ರಶ್ನೆ ವಿಧಗಳನ್ನು ನಾವು ಇಲ್ಲಿ ಕಾಣಬಹುದಾಗಿರುತ್ತೆ. ಇನ್ನು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಇನ್ 2024. ಸೊ ಈ ವರ್ಷ ವಾರ್ಷಿಕ ಪರೀಕ್ಷೆಗೆ ಯಾವ ಪ್ರಶ್ನೆಯನ್ನ ಕೇಳ್ತಾರೆ? ಸೊ ಮಕ್ಕಳೇ, ಮೊಟ್ಟ ಮೊದಲನೇದಾಗಿ ನೋಡುವುದಾದ್ರೆ 3 ಅಂಕ ಕಾ ಏಕ್ ಪ್ರಶ್ನೆ ಹೋ ಸಕ್ತಾ ಹೈ. ಸೊ ಪ್ರತಿ ವರ್ಷ ಏನ್ ಮಾಡಿದ್ದಾರೆ, ಒಂದು ಅನುರೂಪತ ಕೇಳಿದ್ರೆ ಅಥವಾ ಪ್ರಶ್ನೆಯನ್ನ 1 ಅಂಕಕ್ಕೆ ಕೇಳಿ ಏನ್ ಮಾಡ್ತಾರೆ, 2 ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಇನ್ನೊಂದು ವರ್ಷ ಏನ್ ಮಾಡಿದ್ದಾರೆ, ಡೈರೆಕ್ಟ್ ಆಗಿ 3 ಅಂಕದ್ದು 3 ಅಂಕಕ ಏಕ್ ಪ್ರಶ್ನೆ ಪೂಛೆ, 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಸೊ ಈ ವರ್ಷ ಏನ್ ಮಾಡ್ಬೋದು, 3 ಅಂಕಕ್ಕೆ ಡೈರೆಕ್ಟ್ ಆಗಿ ಒಂದು ಪ್ರಶ್ನೆಯನ್ನ ಕೇಳಬಹುದು. 1 अंक के लिए अनुरूपता प्रश्न हो सकता है ಅಥವಾ 2 अंक का एक प्रश्न भी हो सकता है. ಈ ಎರಡು ರೂಪದಲ್ಲಿ ಯಾವ್ದು ಬೇಕಾದ್ರೂ ಮಕ್ಕಳೇ ಕೇಳಬಹುದು. ಸೊ ಮುಖ್ಯವಾಗಿ ಯಾವ ಪ್ರಶ್ನೆಯನ್ನು ಕೇಳಬಹುದು ಅಂದ್ರೆ ನಮಾಜ್ ಕಿ ಪ್ರಾಸಂಗಿಕತಾ ಕೆ ಬಾರೆ ಮೇ ಉನ್ಕೆ ಪಿತಾಜಿ, ಅವ್ರ ತಂದೆಯವರು ಏನು ಹೇಳ್ತಾ ಇದ್ರು, ಮೇಲ್ಗಡೆ ಪ್ರಶ್ನೆ ವಿಧವನ್ನು ನೋಡಿದೀವಿ, ಅದನ್ನಾದ್ರೂ ಕೇಳಬಹುದು. ಅಥವಾ ಕಲಾಂಜಿ ಕಾ ಭೋಜನ್ 2 ಅಂಕಕ್ಕೆ ಕೇಳಿದ್ರೆ ಕಲಾಂಜಿಯವರ ಭೋಜನವನ್ನ 2 ಅಂಕಕ್ಕೆ ಕೇಳ್ತಾರೆ. ಅಥವಾ ಕಲಾಂಜಿ ಕಾ ಬಚಪನ್ ನಿಶ್ಚಿಂತತಾ ಔರ್ ಸಾದಗಿ ಮೇ ಕೈಸೆ ಬೀತಾ ಅಥವಾ ಬೀತನೆ ಕೆ ಲಿಯೆ ಕ್ಯಾ ಕಾರಣ ಥಾ ಎನ್ನುವಂಥ ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆ, 2 ಪ್ರಶ್ನೆ ಹಾಗೂ 3 ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಮಕ್ಕಳು ಏನ್ ಮಾಡ್ತಾರೆ, 2024ಕ್ಕೆ ಫಿಕ್ಸ್ ಆಗಿ ಮಕ್ಕಳೇ ಕೇಳೇ ಕೇಳ್ತಾರೆ. ಸೊ ಈ 3 ಪ್ರಶ್ನೆಗಳನ್ನ ಮಿಸ್ ಮಾಡದೇನೆ ಮಾಡಿ. ಪ್ರಶ್ನೆ ಪತ್ರಿಕೆ ಎಲ್ಲಿ ಪ್ರಶ್ನೆಯ ವಿಧ ಅಥವಾ ಅದರ ಸ್ವರೂಪ ಸ್ವಲ್ಪ ಬದಲಾಗಿರಬಹುದು. ಅಥವಾ ಈ ವರ್ಷ ನಮಾಜ್ ಕಿ ಪ್ರಾಸಂಗಿಕತಾ ಆದ್ರೂ ಕೇಳೇ ಕೇಳ್ತಾರೆ, ಕಲಾಂಜಿ ಕಾ ಭೋಜನ ಆದ್ರೂ ಕೇಳ್ತಾರೆ, ಅಥವಾ ಕಲಾಂಜಿ ಕಾ ಬಚಪನ್ ಬಹುತ್ ಹಿ ನಿಶ್ಚಿಂತತಾ ಅವ್ರ ಸಾದಗಿ ಮೇ ಬೀತಾ ಕೈಸೆ ಎನ್ನುವಂಥ ಪ್ರಶ್ನೆಯನ್ನ ಕೇಳ್ತಾರೆ. ಏಕೆಂದ್ರೆ 2023ರಲ್ಲಿ ಈಗಾಗಲೇ ಏನ್ ಮಾಡಿದ್ದಾರೆ, ಜಲಾಲುದ್ದೀನ್ ಬಗ್ಗೆ ಕೇಳಿದ್ದಾರೆ. ಅಂದ್ರೆ ಅವ್ರ ಮಾವರ ಬಗ್ಗೆ, ಅಹಮದ್ ಜಲಾಲುದ್ದೀನ್ ಬಗ್ಗೆ ಅವರೇ ಕೇಳಿದ್ದಾರೆ. ಸೊ ಈ ವರ್ಷ ಈ ಪ್ರಶ್ನೆಯನ್ನ ಕೇಳಂಗಿಲ್ಲ. ಸೊ ಅದಕ್ಕಾಗಿ ಏನ್ ಮಾಡ್ತಾರೆ, ಈ 3 ಪ್ರಶ್ನೆಗಳಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆ ಫಿಕ್ಸ್ ಆಗಿ ಮಕ್ಕಳೇ ಬಂದೇ ಬರ್ತದೆ. ಸೊ ಈ 3 ಪ್ರಶ್ನೆಗಳನ್ನ ತಪ್ಪದೆ ಮಾಡಿ. ಸೊ ಹೀಗೆ ನೀವು ಒಟ್ಟಾಗಿ ಇದರಿಂದ 3 ಅಂಕಗಳನ್ನ ಮೇರಾ ಬಚಪನ್ ಪಾಠದಿಂದ 3 ಅಂಕಗಳನ್ನ ಗಳಿಸಬಹುದು. ಸೊ ಮಕ್ಕಳೇ, ಇದಾಗಿತ್ತು ಮೇರಾ ಬಚಪನ್ ಪಾಠದಿಂದ ಎಷ್ಟು ಅಂಕಗಳು ಬರ್ತವೆ 2024ಕ್ಕೆ ಹಾಗೂ ಪ್ರೀವಿಯಸ್ ಇಯರ್ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನೋದ್ರ ಬಗ್ಗೆ. ಸೊ ಈ ಒಂದು ವಿಡಿಯೋಗಳನ್ನ ಅತಿ ಹೆಚ್ಚಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಲಕ್ಷ್ಯ ಕೊಟ್ಟು ಅದನ್ನು ಕೇಳಿ. ಸೊ ಈ ತರನಾಗಿರ್ತಕ್ಕಂಥ ಸ್ಮಾರ್ಟ್ ಆಗಿ ವರ್ಕ್ ಮಾಡಿದ್ರೆ ನಾವು ಹಿಂದಿಯಲ್ಲಿ 80ಕ್ಕೆ 80 ಅಂಕಗಳನ್ನು ಕೂಡ ಗಳಿಸಬಹುದು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.